Hello, good morning. ಕೆಲಸ ಎಲ್ಲ ಆಯಿತು. ಟೈಮು ಐದು ಮುಕ್ಕಾಲಾಯಿತು. ನಮ್ಮ ಮನೆಯವರು ಈಗಲೇ ಊರಿಗೆ ಹೊರಟಿದ್ದಾರೆ. ಇಷ್ಟು ಬೇಗ ಹೋಗಲ್ಲ, ಪೇಪರ್ ಇಲ್ಲಿ ನಮ್ಮನೆ ಹತ್ರ ಬರೋದು ಲೇಟ್ ಆಗುತ್ತೆ. ಹಾಗಾಗಿ ಅಲ್ಲಿ ಪೇಪರ್ ಬಂದಿರುತ್ತಲ್ಲ, ಪೇಪರ್ ಓದಿ ಎಲ್ಲರೂ ಒಂದೊಂದು ಸಲ ಟೀ ಕುಡಿತೀರಾ?
ಇಲ್ಲ,
ಒಂದೊಂದು ಸಲ ಯಾವಾಗಾದರೂ ಟೀ ಕುಡಿತಾರೆ, ಒಂದೊಂದು ಸಲ ಒಂದು ಅರ್ಧ ಉಪ್ಪಿಟ್ಟು ತಿಂತಾರೆ ಯಾವಾಗಾದರೂ, ನಂಗೆ ಗೊತ್ತಿಲ್ದಂಗೆ.
ತಿಂಗಳಿಗೆ ಒಂದು
ಮನೇಲಿ ಮಾಡಿದ್ರೆ ಉಪ್ಪಿಟ್ಟು ಬೇಡ ಅಂತಾರೆ, ಅಲ್ಲಾದರೆ ಉಪ್ಪಿಟ್ಟು ತಿನ್ಕೊ ಬರ್ತಾರೆ. ಇಡ್ಲಿ ತಿಂತೀರಾ, ಉಪ್ಪಿಟ್ಟು ತಿಂತೀರಾ?
ಏಯ್, ಉಪ್ಪಿಟ್ಟು ಉಪ್ಪಿಟ್ಟು ಚಟ್ನಿ.
ಹ್ಞೂ, ಕಾಯಿ ಚಟ್ನಿ, ಸ್ಕೂಪ್.
ಏ, ಐಸ್ ಕ್ರೀಮ್ ಇದಿರಲ್ಲ, ಆ ಸ್ಕೂಪಲ್ಲಿ ಒಂದು ಹಾಕ್ಬಿಡ್ತಾರೆ.
ಯಾವಾಗಾದರೂ ಅಪರೂಪಕ್ಕೆ, ದಿನ ಏನಲ್ಲ. ಇವತ್ತು ನಮ್ಮನೇಲಿ ತಿಂಡಿ ಉಪ್ಪಿಟ್ಟೆ. ಇವತ್ತು ಊರಿಗೆ ಹೋಗ್ತಾ ಇದ್ದೀನಿ. ಈ ಸಲ ಊರಿಗೆ ಜಾಸ್ತಿ ಹೋದಂಗೆ ಅನ್ನಿಸ್ತಾ ಇದೆ ಅಲ್ಲ ರೀ. ಅದು ಬ್ಯಾಕ್ ಟು ಬ್ಯಾಕ್ ನಿಮಗೆ ಊರಿನ ವ್ಲಾಗೇ ಬರ್ತಿರುತ್ತೆ. ನಾನು ಸ್ವಲ್ಪ ಗ್ಯಾಪ್ ಇರುತ್ತೆ, ಅದು ಹಾಗಾಗುತ್ತೆ. ಈ ಯಾಕೆ ಊರಿಗೆ ಹೋಗ್ತೀನಿ ಅಂತ, ಯಾಕೆ ಊರಿಗೆ ಹೋಗ್ಬೋದು ಅಂತ ಹೇಳಿ ನೋಡೋಣ. ನಾನೇ ಹೇಳ್ತೀನಿ, ಮತ್ತೇನಕ್ಕೆ ಅದ್ರಲ್ಲಿ ಸರ್ ಸಸ್ಪೆನ್ಸ್ ಇಡೋದು. ಭೂಮಿ ಹುಣ್ಣಿಮೆ ಹಬ್ಬ ಹಬ್ಬ ಇದೆಯಲ್ಲ, ಹಾಗಾಗಿ ನಾನು ಇವತ್ತೇ ಹೋಗ್ತೀನಿ. ನಮ್ಮನೆಯವರು ನಾಳೆ ಬಂದು ಕರ್ಕೊಂಡು ಬರೋಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ. ಪೂಜೆಗೇನು ಅವ್ರು ಬರಲ್ಲ ಅಂತೆ. ಈ ಸಲ ನಾನು ಅಮ್ಮ ಮಾತ್ರ ಪೂಜೆ. ಚಿನ್ನಿ ಬರ್ತೀನಿ ಅಂತ ಅಂದಿದ್ಲು, ಆದರೆ ಚಿನ್ನಿನೂ ಬರೋದಿಲ್ಲ ಅಂತ ಅಂದ್ಲು. ಅವಳಿಗೆ ಹುಷಾರಿಲ್ಲ. ಇಲ್ಲಿಂದ ಊರಿಂದ ಹೋದ್ಲಲ್ಲ, ಹೋಗಿ ಟ್ರೈನಲ್ಲೇ ಅವಳಿಗೆ ಜ್ವರ ಬಂದಂಗಾಗಿತ್ತು. ಅದೇ ಹುಷಾರಿಲ್ಲ ಇವತ್ತು, ಕಮ್ಮಿ ಆಗಿಲ್ಲ ಜ್ವರ ಅಂದರೆ ಡಾಕ್ಟ್ರ್ ಹತ್ರ ಹೋಗಿ ಬರ್ತೀನಿ ಅಂತ ಹೇಳಿದಾಳೆ. ಗೊತ್ತಿಲ್ಲ ಯಾರಿಗಾದ್ರು ಯಾರ್ದಾರ ಜೊತೆಗೆ ಹೋಗಿ ಬಾ ಅಂತ. ಅಲ್ಲೂ ಯಾರಿಗೂ ಗೊತ್ತಿಲ್ಲಲ್ಲ, ಹಾಗಾಗಿ ಅದೇ ಇವತ್ತು ನಾನು ಒಂಬತ್ತುವರೆ ಬಸ್ಸಿಗೆಲ್ಲ ಒಂಬತ್ತು ಮುಕ್ಕಾಲು ಬಸ್ಸಿಗೆ ಹೋಗ್ತೀನಿ. ನಮ್ಮನೆಯವ್ರು ಹೆಂಗೆ ಬರ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಮ್ಮನೆಯವ್ರು ನೆಲ ಒರೆಸಿ ಕೊಟ್ಟರು. ನಾನು ಪಾತ್ರೆ ಇತ್ತು ಒಂದು ಸ್ವಲ್ಪ, ಪಾತ್ರೆಗೆ ತೊಳ್ಕೊಂಡೆ, ಹಾಗೆ ಕಟ್ಟೆ ಒರೆಸಿ ಅಡುಗೆ ಮನೆನ ಒರೆಸಿ ಕೊಟ್ಟೆ. ಬೆಳಗ್ಗೆ ಬೆಳಗ್ಗೆನೇ ನಾನು ಒಂದು ಕೆಲಸ ಮಾಡ್ಕೊಂಡಿದ್ದೀನಿ. ಏನಂದರೆ ಅದು ಸ್ಪ್ರೇ ಬಾಟ್ಲ್ ಥರ ತೊಗೊಂಡಿದ್ದೆ ಅಲ್ಲ ಎಣ್ಣೆದು, ಅದು ಅಷ್ಟು ಚೆನ್ನಾಗಿರಲಿಲ್ಲ. ಅದು ಕ್ಲೀನಾಗಿ ತೊಳೆದು ಎಲ್ಲ ಇಟ್ಟಿದ್ದೆ. ಅದು ತಗೋ ಅಡುಗೆ ಮನೇಲೇ ಇತ್ತು, ಮೂರ್ನಾಲ್ಕು ತಿಂದಿದ್ದೆ, ಅದಕ್ಕೆ ಎಣ್ಣೆ ತುಂಬಿರಲಿಲ್ಲ. ಇವತ್ತು ತೊಗೊಂಡೋಗಿ ಅಲ್ಲಿ ಇದರಲ್ಲಿ ಇಟ್ಟೆ, ಎಂಥದದು ಸ್ಟೋರ್ ರೂಮಲ್ಲಿ ಇಟ್ಟೆ. ಇಟ್ಟಿನೂ ಹಿಂಗೆ ಹೊರಗೆ ಬರ್ತಿದ್ದಂಗೆ ಅದು ಉರುಳಿ ಉರುಳಿ ಬಿದ್ದು ಬಡ್ ಅಂತ ಒಡೆದೇ ಹೋಯಿತು. ನಂಗೆ ಯಾಕೋ ಅದು ಇಷ್ಟನೂ ಇರಲಿಲ್ಲ. ಆದರೆ ಗಾಜು ಒಡಿಬಾರ್ದು ಅಂತ ಹೇಳ್ತಾರೆ.
ಏನು ಮಾಡೋಕ್ಕಾಗುತ್ತೆ, ಒಂದೊಂದು ಸಲ ಒಡೆದು ಹೋಗ್ಬಿಡುತ್ತೆ. ಅದಕ್ಕೇ ನಾನು ಗಾಜಿನ ಬಾಟ್ಲುಗಳನ್ನ ಇಳಿಸ್ಬೇಕಿದ್ರೆ ಇಡಬೇಕಿದ್ರೆ ಎಷ್ಟು ಹುಷಾರಾಗಿ ಇಡ್ತೀನಿ. ನಮ್ಮನೆಯವ್ರು ಅಂದರು, ನೀನು ಹಿಂಗೆ ಬರ್ತಿದ್ದಂಗೆ ಅದು ಉರುಳ್ತಾಯಿತ್ತು, ನಿಂಗೆ ಗೊತ್ತಾಗಿಲ್ವಾ ಅಂದರು. ನಂಗೆ ಗೊತ್ತಾಗಿಲ್ಲ. ಅದು ಬರ್ತಾ ಇರೋದನ್ನ ನಾನು ಸೌಂಡ್ ಆದಮೇಲೆ ನಿಂತ್ಕೊಂಡು ನೋಡ್ತಾ ಇದ್ದೀನಿ. ನಾ ಬಂದು ಒಂದು ಎರಡು ಮೂರು ನಿಮಿಷ ಆಗಿತ್ತು ರೀ, ಆಮೇಲೆ ಬಿತ್ತದು. ನಾನು ಚಿನ್ನಿಗೆ ಅಂದಿದ್ದೆ, ಅದನ್ನು ನಾನೇನು ಅನ್ಕೊಂಡೆ ಅಂದರೆ ಗಿಡಕ್ಕೆಲ್ಲ ಔಷಧಿ ಹೊಡಿಯೋಕ್ಕೆ ಇಟ್ಕೊಳ್ಳೋಣ ಅಂತ ಅನ್ಕೊಂಡಿದ್ನ. ಚಿನ್ನಿ ಅಂದಿದ್ಲು, ಭಾಳ ಶ್ರೀಮಂತೆ ನೀನು ಅಂತ ಅಂದಿದ್ಲು. ಅದೆಷ್ಟೋ ಇನ್ನೂರ ಇನ್ನೂರು ಎಷ್ಟೋ ಕೊಟ್ಟು ತೊಗೊಂಡಿದ್ದದು, ಅಷ್ಟಲ್ಲ ಅನಿಸುತ್ತೆ ನನಗೆ. ಚಿನ್ನಿ ಅಷ್ಟೇ ಅಂತ ಅವಳೇ ತಂದಿದ್ದು ಅದನ್ನು, ಅಲ್ಲಿಗೆ ಬಂದಿತ್ತದು, ಅಮೆಝಾನಿಂದ ತರಿಸಿದ್ದು ನಾನು. ನಾನು ಮೀಶೋದಲ್ಲಿ ನೋಡ್ತಾ ಇದ್ದೆ ಅವಳು ಮೊನ್ನೆ ಬಂದಾಗ, ತರ್ಸೋಣ ಅಂತ ಅಂದ್ಕೊಂಡಿದ್ದೆ. ಬೇಡ ತರ್ಸಲ್ಲ, ಸುಮ್ಮನೆ ಎಂತಕ್ಕೆ ಅಲ್ಲ ಇರೋದೇ. ನಾನು ಕರ್ದಿರೋ ಎಣ್ಣೆನೆಲ್ಲ ಏನು ಮಾಡ್ತೀನಿ ಅಂದರೆ ಒಂದು ಆ ಬಾಟ್ಲಿಗೆ ಹಾಕಿ ಇಡ್ತಾಯಿದ್ದೆ. ದೋಸೆ ಹೊಯ್ದಾಗ ಅಥವಾ ಚಪಾತಿಗೆ ಅದಕ್ಕೆ ಸ್ಪ್ರೇ ಮಾಡ್ತಾಯಿದ್ದೆ. ಅದಕ್ಕೆ ಅಂತ ಈಗ ಒಂದು ಬೇರೆ ಸ್ಟೀಲ್ ಬಾಕ್ಸ್ ಇಟ್ಟಿದ್ದೀನಿ.
ಗಾಜಿನ ಬಾಟ್ಲು ಒಡೆದ್ರೆ ಗೊತ್ತಲ್ವಾ, ಇಡೀ ಇದ್ರ ತುಂಬ ಆಗಿತ್ತದು. ಅದೆಲ್ಲದನ್ನು ಕ್ಲೀನ್ ಮಾಡೋಷ್ಟೊತ್ತಿಗೆ ಸುಮಾರು ಟೈಮ್ ಆಯಿತು. ಕ್ಲೀನ್ ಮಾಡಿ ಹಾಗೆ ನಮ್ಮ ಮನೆಯವರು ಕೂಡ ಹೊರಟರು. ಕೆಲಸ ಎಲ್ಲ ಆಗಿತ್ತು. ತಿಂಡಿಗೆ ಉಪ್ಪಿಟ್ಟು ಮಾಡೋದಕ್ಕೆ ಅಂತ ಹೇಳಿ ಅವರೆಕಾಳಿತ್ತು, ಅವರೆಕಾಳು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ನಮ್ಮನೆಯವ್ರು ಅವರೆಕಾಳು ಉಪ್ಪಿಟ್ಟು ಅಂದರೆ ಇಷ್ಟ ಆಗುತ್ತೆ, ಹಾಗಾಗಿ ಅವರೆಕಾಳನ್ನ ಸ್ವಲ್ಪ ಜಾಸ್ತಿ ಹಾಕಿ ತರಕಾರಿ ಹಾಕಿ ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. ಇನ್ನು ಅದೇ ಅಂದ್ಕೊಂಡಿದ್ದೀನಿ ವಾರಕ್ಕೊಂದ್ಸಲ ಉಪ್ಪಿಟ್ಟು ಮಾಡೋಣ ಅಂತ. ಉಪ್ಪಿಟ್ಟು ಚೆನ್ನಾಗಾಗುತ್ತೆ, ನನಗೆ ತುಂಬ ಇಷ್ಟ. ನಮ್ಮ ಮನೆಯವ್ರು ತಿಂತಿರಲಿಲ್ಲ. ಆಮೇಲೆ ಅವರು ವಾರಕ್ಕೊಂದ್ಸಲ ಮಾಡ್ತೀನಿ ಅಂದಾಗ ಅವರೆಕಾಳು ಸಿಕ್ಕಾಗ ಮಾತ್ರ ಮಾಡು ಅಂತ ಹೇಳ್ತಾಯಿದ್ರು. ಇನ್ನೇನು ಅವರೆಕಾಳು ಸೀಸನ್ ಬಂದೇ ಹೋಯಿತು. ಮುಂಚೆ ಎಲ್ಲ ಅವರೆಕಾಳಿಗೂ ಒಂದು ಸೀಸನ್ ಅಂತ ಇರ್ತಾಯಿತ್ತು. ಇವಾಗ ಯಾವ ಸೀಸನ್ ಬೇಕಾದ್ರೆ ಎಲ್ಲ ತರಕಾರಿಗಳು ಸಿಗುತ್ತೆ ಹಾಗೆ ಆಗಿಬಿಟ್ಟಿದೆ. ಗೊಬ್ಬರ ಹಾಕೋಣ ತರಕಾರಿ ಬೆಳೆಯೋಣ ಥರ ಆಗಿದೆ. ಹಾಗೆ ತರಕಾರಿ ಎಲ್ಲ ಹೆಚ್ಕೊಂಡೆ. ಎದ್ದಿದ್ದು ಕೂಡ ಬೇಗ ಅಲ್ವಾ, ಅದಕ್ಕೆ ಟೀನಾದರೂ ಕುಡಿಯೋಣ ಅಂತ ಟೀನ ಕುಡಿತಾ ಇದ್ದೀನಿ. ಹಾಗೆ ಇವತ್ತು ಊರಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ ವ್ಲಾಗ್ ಒಂದು ಎರಡು ಅಥವಾ ಮೂರು ಬರುತ್ತೋ ಗೊತ್ತಿಲ್ಲ. ಹಳೆ ವ್ಲಾಗ್ಗಳಿದ್ದಾವೆ, ಶ್ರೇಯುನ್ ಬಿಡೋದು ಮತ್ತು ಇನ್ನೂ ಒಂದಷ್ಟು ವ್ಲಾಗ್ಗಳಿದ್ದಾವೆ. ಆ ವ್ಲಾಗ್ಗಳನ್ನ ಆಮೇಲೆ ಹಾಕ್ತೀನಿ. ಫಸ್ಟು ಹಬ್ಬದ ವ್ಲಾಗ್ ಹಾಕ್ಬಿಡೋಣ ಅಂತ ಹಾಕ್ತಾಯಿದ್ದೀನಿ. ದಯವಿಟ್ಟು ಯಾರೂ ಏನೂ ಅಂದ್ಕೋಬೇಡಿ. ಮತ್ತು ನಾನು ಈ ವ್ಲಾಗಲ್ಲಿ ಯಾರನ್ನೂ ತೋರಿಸ್ದೆ, ಆಮೇಲೆ ಆ ಶ್ರೇಯು ವ್ಲಾಗ್ ಇರೋ ವ್ಲಾಗು, ಚಿನ್ನಿ ಇರೋ ವ್ಲಾಗೆಲ್ಲ ತೋರಿಸಿದ್ರೆ ನಿಮಗೂ ಒಂಥರ ಅನ್ಸುತ್ತಲ್ವ. ಹಾಗಾಗಿ ಇದೊಂದು ಸೀರೀಸ್ ಮುಗಿಸ್ಕೊಂಡು ಆನಂತರ ಮತ್ತೆ ಅದನ್ನು ಮಾಡ್ತೀನಿ. ಅದೇನು ತುಂಬ ವ್ಲಾಗ್ಗಳಿಲ್ಲ, ಇನ್ನೊಂದು ಎರಡರಿಂದ ಮೂರು ವ್ಲಾಗ್ ಇರಬಹುದೇನೋ ಗೊತ್ತಿಲ್ಲ ನನಗೂ. ಆದರೆ ನಾನು ಈ ವ್ಲಾಗ್ನ ಹಾಕೋಣ ಅಂತ ಇದನ್ನು ಬೇಗ ನಾನು ಎಡಿಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ಹಬ್ಬದ ಬಿಸಿ ಇದ್ದಾಗಲೇ ಹಬ್ಬದ ವ್ಲಾಗ್ ಹಾಕಬೇಕು. ನಾನು ಹೋದ ವೀಕೆ ಹಾಕೋಣ ಅಂತ ಅಂದ್ಕೊಂಡೆ. ಆಮೇಲೆ ಯಾಕಂದರೆ ಆಯುಧ ಪೂಜೆದೆಲ್ಲ ವೀಡಿಯೋ ಇತ್ತಲ್ವ, ಅದೆಲ್ಲ ಆದ ನಂತರ ಇದನ್ನು ಹಾಕೋಣ ಅಂತ ಹಾಗೆ ಪ್ಲ್ಯಾನ್ನ ನಾನು ಮಾಡಿದೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ಉಪ್ಪಿಟ್ಟು ಬಿಸಿ ಬಿಸಿ ಇರಬೇಕಿದ್ರೆ ತಿಂದರೆ ರುಚಿ ಅದು. ಬಿಸಿ ಉಪ್ಪಿಟ್ಟು ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾರೆ. ನಾನು ಅವರಿಗೆ ಅಂತ ಸ್ವಲ್ಪ ಕಾಯಿ ಚಟ್ನಿನ ಮಾಡಿದ್ದೆ. ನನಗೆ ಮಿಡಿ ಉಪ್ಪಿನಕಾಯಿ ಇದ್ದರೆ ಇಷ್ಟ ಆಗುತ್ತೆ, ಇಲ್ಲ ಹಪ್ಪಳ ಜೊತೆ ಕೂಡ ತಿನ್ನೋದಕ್ಕೆ ಚೆನ್ನಾಗಾಗುತ್ತೆ. ಅವರು ಬಾಳೆ ಎಲೆಯಲ್ಲಿ ತಿಂತಾ ಇದ್ದಾರೆ, ನಾನು ನನಗೆ ಈ ಬೌಲಲ್ಲಿ ತಿನ್ನೋಕ್ಕೆ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಯಾವಾಗಲೂ ಉಪ್ಪಿಟ್ಟು ಮಾಡ್ಕೊಂಡಾಗ ಈ ಬೌಲಲ್ಲೇ ತಿಂತೀನಿ.
ಜುಗಾಡ್.
ಕಾರು ಈಗ ಸ್ಟಾರ್ಟ್ ಆಗಲೇ ಇಲ್ಲ, ಅದಕ್ಕೇನೆ ಏನೋ ಕಲ್ತಿದ್ದಾರೆ ಅದು ಹೊಸದು. ಹೊರಟೆ ಈಗ ಊರಿಗೆ. ಟೈಮು ಬಂದು ಒಂಬತ್ತು ಗಂಟೆ, ಒಂಬತ್ತು ಕಾಲಿಗೆ ಒಂದು ಬಸ್ ಇದೆ. ಇವತ್ತೇನು ಅದಕ್ಕೂ ಮುಂಚೆ ಯಾವ್ದಾರು ಇರೋ ಬಸ್ ಸಿಕ್ಕರೂ ಸಿಗ್ಬೋದೇನೋ ಗೊತ್ತಿಲ್ಲ. ಅಲ್ಲೇ ಬೆಳಗ್ಗೆ ಬಸ್ಗಳು ಇರುತ್ತೆ, ಮಧ್ಯಾಹ್ನ ಮಧ್ಯಾಹ್ನ ಆದಂಗೂ ಬಸ್ಗಳು ಸ್ವಲ್ಪ ಕಮ್ಮಿ ಆಗಿಬಿಡುತ್ತೆ. ಹಾಗಾಗಿ ನಾನು ಸ್ವಲ್ಪ ಬೇಗ ಹೋಗೋದು ಜಾಸ್ತಿ. ಮತ್ತು ಆ ಟೈಮಿಗೆ ನನಗೆ ಬಸ್ಗಳಲ್ಲಿ ಚೆನ್ನಾಗಿ ಸಿಗುತ್ತೆ, ಹೋದ ತಕ್ಷಣ ಕಾಯೋದು ಆ ಥರ ಏನೂ ಇರಲ್ಲ. ಹಾಗಾಗಿ ಅದೇ ಬಸ್ಸಿಗೆ ನಾನು ಸ್ವಲ್ಪ ಇಷ್ಟಪಡ್ತೀನಿ. ಮತ್ತು ಬೇಗ ಮನೆಗೆ ಹೋಗ್ತೀನಲ್ಲ, ನನಗೂ ಇದ್ದಂಗೆ ಅನಿಸುತ್ತೆ ಅಂತ ಈ ಬಸ್ಸಿಗೆ ಹೋಗೋದು ಜಾಸ್ತಿ. ಸಿಂಬಂಗೆ ಊಟ ಹಾಕಿದ್ರು ನಮ್ಮ ಮನೆಯವರು. ಲೇ ಅವನು ಏನು ಕೂಗು ಕೂಗು ಕೂಗ್ತಾನೆ, ನಾನು ಬಿಟ್ಟು ಬಂದು ಹಾಕ್ರಿ ಅಂದೆ. ಇಲ್ಲ, ಅವನು ಏನು ಆ ಥರ ಕೂಗ್ತಾ ಇದ್ದ. ಹಾಗಾಗಿ ನಂಗೆ ಆ ಮನೆ ಇಷ್ಟ ರೀ. ಅಲ್ಲ ರೀ, ಒಂಥರ ಚೆನ್ನಾಗಿದೆ.
ಚೆನ್ನಾಗಿದೆ ಚೆನ್ನಾಗಿದೆ.
ಎದುರುಗಡೆ ಪೇಂಟ್ ಏನು ಬೇಡ, ಕಲ್ಲನ್ನೇ ಕೆತ್ತಿದ್ದಾರೆ. ಅದು ಆಮೇಲೆ ಆಮೇಲೆ ಇದಾಗ್ಬೋದೇನೋ, ಅಥವಾ ಪಾಲಿಶು ಇರುತ್ತೋ ಏನೋ ಕಲ್ಲಿಗೆ, ನಂಗೆ ಗೊತ್ತಿಲ್ಲ.
ಪಾಲಿಶ್ ಇರುತ್ತಲ್ಲ.
ಬನ್ನಿ ಹಬ್ಬಕ್ಕೆ ಊರಿಗೆ ಹೋಗೋಣ. ನಾಳೆ ನಮ್ಮ ಮನೆಯವ್ರು ಬರ್ತಾರಂತೆ, ಗೊತ್ತಿಲ್ಲ ಅವ್ರದ್ದು ಕಾಯಂ ಏನು ಇರಲ್ಲ. ನಮ್ಮ ಕಾರ್ ಇನ್ನೂ ವ್ಯಾಪಾರ ಆಗಿಲ್ಲ, ನಮ್ಮ ಕಾರ್ ಅಲ್ಲೇ ನಿಂತಿದೆ. ಆಯ್ತು ಪೂಜೆಯಲ್ಲಿ ನಮ್ಮ ಮನೆಯವ್ರಿಗೆ ಅಂದಿದ್ದೆ, ತರ್ರಿ ಪೂಜೆ ಮಾಡೋಣ ಅಂತ. ಅಲ್ಲೇ ಇದೆ, ಇನ್ನೂ ವ್ಯಾಪಾರ ಆಗಿಲ್ಲ. ನೋಡಿ ನೋಡಿ ಹೋಗ್ತಾ ಇದ್ದಾರೆ, ಇನ್ನೂ ಆಗಿಲ್ಲ. ಯಾವಾಗ ಆಗುತ್ತೋ ಗೊತ್ತಿಲ್ಲ. ನಮ್ಮ ಶ್ರೇಯು ಅದೆಲ್ಲ ಕೊಡೋದು ಬೇಡ ಅಂದ. ಮಗ ಎಲ್ಲಿ ಇಟ್ಕೊಳೋದು ಕಾರ್ಗಳನ್ನ, ಅದು ಒಂದು ನೆನಪಿಗೆ ಅಂತ ಇರುತ್ತೆ ಅಂತ ಅಂದ. ಎಲ್ಲಿ ಇಟ್ಕೊಳೋದು ಕಾರ, ನಮಗೆ ಎಂತಕ್ಕೆ ಅದನ್ನ ಯಾರು ಓಡಿಸೋರು ಅಲ್ವಾ? ಆ, ಹಂಗಾಗಿ ಹಂಗಾಗಿ ಅಲ್ಲ, ಕೊಡ್ಲೇಬೇಕಲ್ಲ. ಈಗ ಹೊಸದು ತಗೊಂಡಾಗ ಹಳೇದು ಕೊಡ್ಲೇಬೇಕು. ಹಂಗಾಗಿ ಕೊಡ್ತಾ ಇದ್ದೀವಿ. ಅದ್ರದ್ದು ಇನ್ನೂ ವ್ಯಾಪಾರ ಆಗಿಲ್ಲ. ಬಸ್ ಎಷ್ಟೊತ್ತಿಗಿದೆ ಕೇಳಿದ್ದೀರಾ? ಇಲ್ಲಲ್ಲ, ಒಂಬತ್ತು ಗಂಟೆಗೆ ಕರೆಕ್ಟು ಒಂಬತ್ತು ಗಂಟೆ ಆಗಿದೆ.
ಇದೆ.
ಒಂಬತ್ತು ಗಂಟೆಗೆ ಇರ್ಬೋದೇನೋ, ಕಾಲು ಗಂಟೆಗೆ ಒಂದು ಬಸ್ ಇರುತ್ತೆ. ಶಿವಮೊಗ್ಗಕ್ಕಾದ್ರೆ ತುಂಬ ಬಸ್ ಇರುತ್ತೆ, ಸಾಗರಕ್ಕೆ ಸ್ವಲ್ಪ ಕಮ್ಮಿ.
ಹಾಂ,
ಇದು ಇದ ಅಲ್ಲ, ಗೌರ್ಮೆಂಟ್ ಬಸ್ ಅನ್ಕಂಡೆ ಅಲ್ಲಲ್ಲ.
ಶುಭರ ಮೇಲೆ
ನಾವು ಒಂದು ದಿನನೂ ಬಸ್ಸು ಫ್ರೀ ಆದಮೇಲೆ ಫ್ರೀ ಬಸ್ಸಿಗೆ ಓಡಾಡೇ ಇಲ್ಲ. ಚಿನ್ನಿ ನಾನು ಅಂತ ಇದ್ಲು, ಮಮ್ಮಿ ಅದನ್ನ ಕ್ಯಾನ್ಸಲ್ ಮಾಡೋದ್ರೊಳಗೆ ಒಂದ್ಸಲನಾರು ಹೋಗೋಣ ಅಂತ. ಪರ್ಸಲ್ಲೇ ಇಟ್ಕೊಂಡಿದ್ದೀನಿ ಆಧಾರ್ ಕಾರ್ಡು, ಯಾವತ್ತೂ ಸಹ ನನಗೆ ಆ ಫ್ರೀ ಬಸ್ಸು ಸಿಕ್ಕಿಲ್ಲ. ಸಾಗರಕ್ಕಂತೂ ಇಲ್ವೇ ಇಲ್ಲ.
ಬಸ್ ಇದೆ.
ಓ, ಸಾಗರಕ್ಕೆ ಬಸ್ ನಿಂತಿದೆ.
ನಾನು ಕಾರಲ್ಲಿ ಇರ್ತಿದ್ದಂಗೆ ಬಸ್ಸು ಹೊರಟಿತ್ತು. ಅಷ್ಟೊತ್ತಿಗೆ ನಮ್ಮ ಮನೆಯವರು ಬಸ್ಸು ಹತ್ಸಿದ್ರು. ತುಂಬ ರಶ್ ಇತ್ತು, ತುಂಬ ದೂರ ತನಕ ನಾನು ನಿಂತ್ಕೊಂಡು ಬಂದೆ. ನನಗನ್ನಿಸ್ತು ಇನ್ನು ಆ ಬಸ್ಸಿಗೆ ಹೋಗಬಾರ್ದು ಅಂತ. ಆಮೇಲೆ ಸಾಗರ ಹೋದ ನಂತರ ಮುಕ್ಕಾಲು ಗಂಟೆ ಕಾದಿದ್ದೀನಿ. ಅದೇ ಬಸ್ಸೇ, ನಾನು ಯಾವುದು ರಿಪ್ಪನ್ಪೇಟೆಯಿಂದ ಬಂದನೋ ಅದೇ ಬಸ್ಸಲ್ಲೇ ನಮ್ಮೂರಿಗೆ ಮತ್ತೆ ನಾನು ಹೊರಟಿದ್ದೀನಿ. ನಾನು ಇದ್ರ ವಿಡಿಯೋ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಭೂಮಿ ಹುಣ್ಣಿಮೆ ಹಬ್ಬಕ್ಕೆ ತರಕಾರಿಗಳನ್ನೆಲ್ಲ ಸಣ್ಣದಾಗಿ ಕಟ್ ಮಾಡಿ ನೋಡಿ ಯಾವ ಥರ ಇಟ್ಕೊಂಡಿದ್ದಾರೆ. ಚರ್ಗ ಅಂತ ಮಾಡ್ತಾರಲ್ವ ಭೂಮಿ ಹುಣ್ಣಿಮೆಯಲ್ಲಿ, ಹಬ್ಬದ ವ್ಲಾಗ್ನ ನೋಡಿ ನೀವು, ನಿಮಗೆ ಗೊತ್ತಾಗುತ್ತೆ. ನಾನು ಅದೇ ವಿಡಿಯೋ ಮಾಡ್ತಾಯಿದ್ದೆ. ಕಂಡಕ್ಟ್ರು ಯಾಕೆ ವಿಡಿಯೋ ಮಾಡ್ತಿದ್ದೀರಾ ಅಂತ ಕೇಳಿದ್ರು. ನಾನು ಏನೂ ಹೇಳಲಿಲ್ಲ. ಇಲ್ಲ, ನಾನು ಆ ಚರ್ಗಕ್ಕೆಲ್ಲ ಹೆಚ್ಚಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರಲ್ವ, ಅದಕ್ಕೆ ನಾನು ವೀಡಿಯೋನ ಮಾಡಿದೆ ಅಂತ ಹೇಳಿದೆ. ಆಮೇಲೆ ನನ್ನ ಪಕ್ಕ ಇರೋ ಅಜ್ಜಿ ಹೇಳಿದ್ರು ಒಬ್ಬರು, ನೀವು ಇನ್ನೂ ಹಿಂದೆಯಿಂದ ವೀಡಿಯೋ ಮಾಡಬೇಕಾಗಿತ್ತು, ತುಂಬ ಚೆನ್ನಾಗಿತ್ತು ಅಂತ. ನನಗೆ ಆ ಇದು ಹೊಳಿಲೇ ಇಲ್ಲ, ಪಟ್ಟಂತ ಹೊಳಿತಾ. ಆಮೇಲೆ ನಾನು ವೀಡಿಯೋನ ಮಾಡಿದೆ. ಚಿನ್ನಿಕಾಯಿ, ಆಮೇಲೆ ಸೌತೆಕಾಯಿ, ಹಬ್ಬಕ್ಕೆ ಏನೇನು ಬೇಕೋ ಎಲ್ಲದನ್ನು ಮಾರ್ತಾಯಿದ್ರು. ಎಲ್ಲದೂ ಸಿಗುತ್ತೆ ನೋಡಿ, ದುಡ್ಡಿರಬೇಕು ಅಷ್ಟೇ, ದುಡ್ಡಿದ್ರೆ ಎಲ್ಲದೂ ಸಿಗುತ್ತೆ. ನಾನು ಆ ಚರ್ಗಕ್ಕೆಲ್ಲ ಹೆಚ್ಚಿದ್ದು ನೋಡಿ ನನಗೆ ಆಶ್ಚರ್ಯ ಆಗಿ ನಾನು ವೀಡಿಯೋನ ಮಾಡಿಕೊಂಡೆ. ಅಷ್ಟೊತ್ತಿಗೆ ನನ್ನ ಚಿಕ್ಕಪ್ಪನ ಮಗ ಕೂಡ ಬಂದು ಕಾಯ್ತಾ ಇದ್ದ. ಆಮೇಲೆ ಹಾಗೆ ನಾನು ಮನೆಗೆ ಬಂದೆ. ಅಮ್ಮ ಹಬ್ಬದ ಕೆಲಸ ಎಲ್ಲ ಸುಮಾರಿಗೆ ಮಾಡಿಕೊಂಡು ಎಮ್ಮೆ ಕಟ್ಟೋದಕ್ಕೆ ಅಂತ ಈಗ ಹೋಗಿದ್ರು. ಒಳಗಡೆ ಎಲ್ಲ ನೆಲ ಒರೆಸಿ ಎಲ್ಲ ಕೆಲಸ ಆಗಿತ್ತು. ಅವರು ಸ್ನಾನ ಮಾಡಿ ಎಡೆಗೆಲ್ಲ ಅಡುಗೆ ಮಾಡೋದಕ್ಕೆ ರೆಡಿ ಆಗಬೇಕಲ್ವ, ಬೆಳಗ್ಗೆ ಎದ್ದು ಯಾವುದೂ ಆಗಲ್ಲ. ಹಾಗಾಗಿ ಭೂಮಿ ಹುಣ್ಣಿಮೆ ಹಬ್ಬದಲ್ಲಿ ತುಂಬ ಕೆಲಸ ಇರುತ್ತೆ ನೋಡಿ. ದಾಸವಾಳ ಹೂವು ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ ನಾನು ಅಮ್ಮನ ಹತ್ರ ಈ ಸಲ ಒಂದು ಗಿಡನ ಒಯ್ದಿದ್ದೀನಿ, ಕವರಲ್ಲಿ ನೆಟ್ಟಿದ್ದು.
ಬಂದೆ ಊರಿಗೆ ಟೈಮು ಹನ್ನೆರಡು ಗಂಟೆ, ಕರೆಕ್ಟ್ ಹನ್ನೆರಡು ಗಂಟೆ. ಇವತ್ತು ನಾನು ಅನ್ಸಿದ್ದಕ್ಕೆ ಎಲ್ಲ ಉಲ್ಟಾ ಪುಲ್ಟಾ ಆಯ್ತು ಇವತ್ತು. ತಮ್ಮನ ಮೊಬೈಲು ಹಾಳಾಗಿದೆಯಂತೆ, ಹಾಗಾಗಿ ಅದನ್ನು ಚಾರ್ಜರ್ ಕೊಡು ಅಂತ ಚಾರ್ಜಿಗೆ ಹಾಕೊಂಡಿದ್ದಾನೆ, ಅದೇನು ಚಾರ್ಜೇ ನಿಲ್ತಾ ಇಲ್ಲ. ಅದನ್ನು ರಿಪೇರಿ ಕೊಡೋ ದುಡ್ಡೇ ಹೊಸ ಮೊಬೈಲ್ ಬರೋದು. ನಾನಂತೂ ಪ್ರತಿ ಸಲ ಫೋನ್ ಮಾಡಿದಾಗೂ ಬೈಯೋದು, ಅದನ್ನೇನು ರಿಪೇರಿ ಮಾಡಿಸ್ತೀಯಾ ಕೊಡು ಕೊಡು ಅಂತ. ಅಮ್ಮ ಎಮ್ಮೆ ಹೊಡಿಯೋಕೆ ಹೋಗಿದ್ದಾರೆ. ಅಮ್ಮನ ಕೆಲಸ ಎಲ್ಲ ಆಗಿದೆ. ನನಗೆ ಪಾತ್ರೆ ತೊಳೆಯೋ ಕೆಲಸ ಇಟ್ಟಿರ್ತಾರೆ ಅಂದ್ಕೊಂಡಿದ್ದೆ, ಇಲ್ಲ ಎಲ್ಲ ಕೆಲಸ ಆಗಿದೆ. ಯಾಕಂದರೆ ಇವತ್ತು ಹಬ್ಬದ ತಯಾರಿ ಮಾಡಬೇಕಲ್ಲ, ಹಾಗಾಗಿ ಕೆಲಸ ಎಲ್ಲ ಆಗಿದೆ. ಎಷ್ಟು ದಾಸವಾಳ ಹೂ ಬಿಟ್ಟಿದೆ, ನನಗೆ ಖುಷಿ ಆಯ್ತು ಅದು ನೋಡೋದಕ್ಕೂ. ಅದು ತುಂಬ ಹಾಗೆ ಬಿಡುತ್ತೆ. ಅಮ್ಮ ನೆಟ್ಟಿದ್ರು ಕವರಲ್ಲಿ. ನಾನು ಹೋದ್ಸಲ ಒಯ್ದಿದ್ದೆ ನಾನು ಒಂದ್ಸಲ ನಮ್ಮನೆಯವ್ರ ಕಾರಲ್ಲಿ ಬಂದಿದ್ರಲ್ಲ, ಡಾಕ್ಟರ್ ಹತ್ರ ತೋರ್ಸೋಕೆ ಕೈ ಮೈ ಮತ್ತೆ ತುರ್ಕೆ ಶುರುವಾಗಿದೆ. ಅದು ಬ್ಲಡ್ ಟೆಸ್ಟಿಗೆ ಕೊಟ್ಟಿದ್ದಾರಲ್ಲ, ಬ್ಲಡ್ ಟೆಸ್ಟ್ ಮಾಡಿಸಿ ಡಾಕ್ಟರ್ ಹತ್ರ ಹೋಗಬೇಕು. ಅದೇ ಅಮ್ಮ ಅಂತಿದ್ರು ಹೋಗಬೇಕಾಗಿತ್ತು ಹೋಗಬೇಕಾಗಿತ್ತು ಅಂತ. ಬ್ಲಡ್ ಟೆಸ್ಟಲ್ಲೇ ನಮ್ಮ ರಿಪ್ಪನ್ಪೇಟೆಲ್ಲೇ ಮಾಡ್ತಾರಂತ ಕೇಳಿ ಅಂದಿದ್ದೀನಿ. ಹ್ಞೂ ಅಂತ ಹೇಳಿದ್ದಾರೆ. ನಾನು ಅದ್ರದ್ದು ಫೋಟೋ ತೆಗೆದು ಅವ್ರಿಗೆ ಹಾಕಿಲ್ಲ. ಬ್ಲಡ್ ಟೆಸ್ಟ್ ಅಲ್ಲೇ ಪೇಟೆಲ್ಲೇ ಮಾಡಿಸ್ಕೊಂಡೆ. ಡಾಕ್ಟರ್ ಹತ್ರ ಅಪಾಯಿಂಟ್ಮೆಂಟ್ ತೊಗೊಂಡು ಹಾಗೆ ಒಂದಿನ ನಾನೇ ಆರಾಮಾಗಿ ಬಂದು ಹೋಗಿ ಹೋಗ್ಬೋದು, ಹಾಗಾಗಿ ಹಾಗೆ ಮಾಡ್ತೀನಿ ನಾನು, ಇವರು ನೀನು ಕಾಯಲ್ಲ. ಅಮ್ಮಂದೆಲ್ಲ ಕೆಲಸ ಆಗಿ ಬತ್ಲಿ ಬೆಂಕಿ ಹಾಕಿರಲಿಲ್ಲ. ಈಗ ಬಂದವಳು, ನಾನು ಬಚ್ಚಲಿ ಬೆಂಕಿ ಹಾಕಿದೆ, ನೀರು ಕಾದ್ಮೇಲೆ ಸ್ನಾನ ಮಾಡ್ತೀನಿ ಅಂದರು. ತಿಂಡಿ ಏನು ಮಾಡಲಿ ಅಂತ ಕೇಳಿದ್ರು ನಿನ್ನೆ. ಉಪ್ಪಿಟ್ಟು ಉಪ್ಪಿಟ್ಟು ಏನಾದ್ರು ಮಾಡ್ಕೊಳ್ಳಮ್ಮ ಅಂದಿದ್ದೆ. ಮೊನ್ನೆ ಏನು ಉಪ್ಪಿಟ್ಟು ಮಾಡಿದ್ದೀನಿ ಅಂದ್ರ, ಹಂಗೆ ಚಪಾತಿ ಮಾಡ್ಲಾ ಅಂದ್ರು. ಹ್ಞೂ ಅಂದೆ. ಅದಕ್ಕೇನು ಪಲ್ಯ ಮಾಡಲಿ ಅಂತ ಮತ್ತೆ ನಾನು ಕೇಳ್ತಾರೆ. ಏನಾರು ಒಂದು ಮಾಡಮ್ಮ ಅಂತ ಅಂದಿದ್ದೆ. ಇಡ್ಲಿ ಮತ್ತು ಸಾಂಬಾರು ಮಾಡಿದಾರಂತೆ. ಊಟಕ್ಕೂ ಈಗ ಸಾಂಬಾರು ಆಗುತ್ತಾ, ಹಾಗೆ ರಾತ್ರಿಗೂ ನಮಗೆ ಅದೇ ಆಗುತ್ತೆ ಅಂತ ಇವತ್ತು ಕಡುಬು ಮಾಡಬೇಕು, ಹೋಳಿಗೆ ಮಾಡಬೇಕು. ಅಮ್ಮಂಗೆ ಸುಮಾರು ಕೆಲಸ ಇದೆ, ಇನ್ನೂ ಬೇಳೆ ಬೇಯಕ್ಕೆ ಹಾಕಿಲ್ಲ ಅವರು. ಆ ಕೊಟ್ಟಿಗೆ ಮನೆಯಿಂದನಾ ಬಿಡ್ಸ್ಕೊಂತಿದ್ದ ನನ್ನ ಹತ್ರ? ನೋಡೋಣ, ಎಮ್ಮೆ ಬಿಡ್ಬೇಕಂತೆ ಅವ್ರು. ಯಾವ ಒಂದು ಎಲ್ಲ ಎಮ್ಮೆ ತಗೊಂಡಿದ್ರು ಜಗಳ ಆಡ್ತಾವಂತನೋ ಏನೋ ಗೊತ್ತಿಲ್ಲ. ಒಂದೊಂದೇ ಒಂದೊಂದೇ ಎಮ್ಮೆನ ಬಿಟ್ಟು ಬಿಟ್ಟು ಬರ್ತಾ ಇದ್ದಾರೆ. ಯಾವ ಎಮ್ಮೆನ ಏನೋ ನಂಗೆ ಗೊತ್ತಿಲ್ಲ. ಈಗ ಅವ್ರ ಹತ್ರ ಹೋದ್ರು ನಂಗೆ ಗುಸ್ ಅಂತವೆ. ಹೋಗ್ತೀನಾ ಎಮ್ಮೆ ಬಿಡ್ತೀನ ಕೊಟ್ಟಿಗೆ ಮನೆಗೆ?
ಎಲ್ಲಿ ನಾವು ಕೂತಾಕೊಡ್ತದ ರಮಣ.
ಎಮ್ಮೆನ ಬಿಡ್ಬೇಕಂತ ಇದು ನನ್ನೇ ನೋಡ್ತಾ ಐತಿ. ಬಿಡ್ತೀಯನಾ? ಧೈರ್ಯ ಮಾಡಿಬಿಡು ನೋಡೋಣ. ನಾನು ಹೋ ದೂರ ನಿಂತ್ಕೊಂಡ್ರೆ ಅದೇ ಬುಸ್ ಅಂತೈತಿ.
ನೀನು ಬರಬೇಡ, ನೀನು ಅಲ್ಲೇ ಇರು.
ಹಾಂ ಯಪ್ಪ, ಕಣ್ಣಿ ಅಷ್ಟೇ ಕಳ್ಸ್ಬೇಕಂತ ನೋಡು.
ಕೆಳಗೆ ಹೊಡಿಬೇಕೇನಾ? ಹಾಂ ಬಿಡು, ಅದಕ್ಕೆ ಅಂತ ದಾರಿಲ್ಲ ಆಯ್ತಾ? ಹಾಂ ನಡಿ. ಓ, ಇದೆಂತ ದಾರನೋ? ಸೌತೆಕಾಯಿ ಸಂಜೆ ಸಂಜೆ ಹೋಗೋಣ, ಸಂಜೆ.
ಹಬ್ಬದ ಕೆಲಸ ಎಲ್ಲ ಇತ್ತಲ್ಲ, ನಮ್ಮ ಕೆಲಸದವನು ರೇವಣ್ಣಣ್ಣ ಬಂದಿದ್ದ ಎಮ್ಮೆಗೆ ಹುಲ್ಲು ಕೊಯ್ದು ಹಾಕೋದಕ್ಕೆ ಅಂತ ಕೂಡ. ಅದಕ್ಕೇ ನಾನು ಅವನಿಗೆ ಟೀ ಮಾಡ್ತಾಯಿದ್ದೀನಿ. ಅಮ್ಮ ಸ್ನಾನ ಮಾಡ್ತಾಯಿದ್ದಾರೆ, ನೀರು ಕಾದಿಲ್ಲ ಏನಿಲ್ಲ, ಹಾಗೆ ಸ್ನಾನ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಯಾರು?
ನಾನೇನು ಅಂದ್ಕೊಂಡೆ, ಅಮ್ಮ ಇಷ್ಟು ಪಾತ್ರೆ ತೊಳೆದಿದ್ದಾರೆ ಅಂತ. ಅವರು ಒಂದಷ್ಟು ಪಾತ್ರೆಗಳನ್ನ ಬೇಕಾದವು ತೊಳ್ಕೊಂಡು ಉಳಿದಿರೋದನ್ನೆಲ್ಲ ಬಕೆಟಿಗೆ ತುಂಬಿ ಇಟ್ಟಿದ್ದರು. ಆಮೇಲೆ ಇವತ್ತು ರೇಣುಕಕ್ಕನೂ ಬರಲ್ಲಂತೆ, ನಾಳೆ ಬರ್ತಾಳಂತೆ. ಹಾಗಾಗಿ ಮತ್ತೆ ಅದಷ್ಟು ಪಾತ್ರೆಗಳನ್ನ ತೊಳೆಯೋಣ ಅಂತ ನಾನೇ ತೊಳಿತಾ ಇದ್ದೀನಿ. ರೇವಣ್ಣಣ್ಣ ಅದೇ ಕಾಯಿ ಎಲ್ಲ ಸುಲಿತಾ ಇದ್ದ, ನಾನು ಅವನ ಜೊತೆಗೆ ಮಾತಾಡ್ತಾ ಪಾತ್ರೆನ ತೊಳಿತಾ ಇದ್ದೀನಿ.
ಸೋನಾ ಬಂದಳು, ಕೈಕಾಲು ಮುಖನೂ ತೊಳಿದೇನೆ ಕೆಲಸ ಮಾಡ್ತಾಯಿದ್ದೀನಿ. ಕಾಲು ತೊಳೆದಿದೆ, ಮುಖ ತೊಳೆದಿರಲಿಲ್ಲ. ಬ ಹೊರಗಡೆ ಬಂದ ತಕ್ಷಣ ಒಂದ್ಸಲ ಕೈಕಾಲು ಮುಖ ತೊಳಿತೀವಲ್ಲ, ಮುಖ ತೊಳೆದಿಲ್ಲ, ಕಾಲು ತೊಳ್ಕೊಂಡೆ. ಪಾತ್ರೆ ತೊಳೆದಾಯಿತು. ಬಿಸಿಲು ಅಂದರೆ ಬಿಸಿಲು ಹೊಡಿತಾ ಇತ್ತು ಪಾತ್ರೆ ತೊಳೆಯಲ್ಲಿ. ಚಿಕ್ಕಪ್ಪ ಬಂದ, ಹಾಗೆ ರೇವಣ್ಣನ ಬಂದ, ಅವನ ಹತ್ರ ಕಾಯಿ ಸುಲ್ಸ್ಕೊಂಡು ಎಲ್ಲ ಕೆಲಸ ಆಯಿತು. ಅವನು ಒಂದಷ್ಟು ತರಕಾರಿ ತಂದಿದ್ದ. ಅಮ್ಮ ಅಷ್ಟು ಸೌತೆ ಬಳ್ಳಿ ಹಾಕಿ ಸೌತೆ ಕಾಯಿನ ಇಡೀ ಊರಿಗೆ ಹಂಚೋರು. ಈ ವರ್ಷ ಅವರಿಗೆ ಸೌತೆಕಾಯಿ ಇಲ್ಲ. ನಾನು ಒಂದು ಸಲ ಫಸ್ಟ್ ಸಲ ಬಂದಿದ್ದೆಲ್ಲ, ಅವಾಗ ಒಂದಷ್ಟು ಸೌತೆಕಾಯಿ ನನಗೆ ಕೊಟ್ಟಿದ್ರು ಬಿಟ್ಟರೆ ಆಮೇಲೆ ಅವರು ಸೌತೆ ಕಾಯಿ ತಿಂದಿಲ್ಲಂತೆ. ಈ ಟೈಮಲ್ಲಿ ತುಂಬ ಸೌತೆಕಾಯಿ ಆಗೋದು. ನಾವು ಅಕ್ಟೋಬರ್ ರಜೆಗೆ ಬರ್ತಿದ್ವಲ್ಲ, ನಮ್ಮಮ್ಮ ಇಷ್ಟು ಸೌತೆಕಾಯಿ ಕೊಯ್ಕೊಂಬರೋರು. ಈ ವರ್ಷ ಮಳೆ ಜಾಸ್ತಿ ಆಗಿದ್ದಕ್ಕೆ ಸೌತೆಕಾಯಿನೇ ಇಲ್ಲ. ಪಾತ್ರೆ ತೊಳೆದಾಯಿತು. ಸ್ವಲ್ಪ ಪಾತ್ರೆ ತೊಳೆದಿದ್ರು ಅವರು. ಇಡ್ಲಿ ಅಲ್ಲ ಅದು, ಮೊಸರೇ ಅಲ್ಲ ಗೊತ್ತಲ್ಲ, ತುಂಬ ಪಾತ್ರೆ ಆಗುತ್ತೆ. ಮತ್ತು ಅಮ್ಮನ ಹಾಲು ಮೊಸರು ಎಲ್ಲ ಇರುತ್ತಲ್ಲ. ನಾನು ಬ ಬೆಂಕಿ ಹಾಕಿದ್ದೀನಿ, ಬೆಂಕಿ ಕತ್ತಿ ನೀರು ಕಾಯ್ದೊಳಗೆ ನಮ್ಮಮ್ಮನ ಸ್ನಾನನೂ ಆಯಿತು. ಇವಾಗ ನೀರು ಕಾಯ್ತಾ ಇದ್ದಾವೆ. ಅದು ಏನು ತುಂಬ ಚೆನ್ನಾಗಿ ನೀರು ಕಾದಿಲ್ಲ, ಸುಮಾರು ನೀರು ಕಾದಿದ್ದಾವೆ. ಇವತ್ತು ಹಬ್ಬದ ಪ್ರಿಪ್ರೇಷನ್ ನಡೀತಾ ಇತ್ತು. ಅಮ್ಮಂದು ಹೋಳಿಗೆಗೆ ಬೇಳೆ ಹಾಕ್ತಾ ಇದ್ದಾರೆ. ಒಯ್ತೀಯ ಹೂರಣ ಅಂದರು, ಬೇಡಮ್ಮ ಅಂದೆ. ಸುಮ್ಮನೆ ಗಣಪತಿ ಹಬ್ಬದಲ್ಲಿ ಕೊಟ್ಟಿದ್ದೆ, ಆವಾಗ ಎರಡು ಇವಾಗ ಎರಡು ಬೇಯಿಸ್ಕೊಂಡು ತಿಂದಿದ್ದೀನಿ ನಾನು, ಬೇಡ ಅಂದೆ. ನಮಗೂ ಸುಮ್ಮನೆ ಹೋಳಿಗೆನೆ ನಾಲ್ಕು ಒಯ್ದರೆ ಸಾಕು. ಮತ್ತು ನಮ್ಮನೇಲೂ ಯಾರೂ ಅಷ್ಟು ಇಷ್ಟಪಟ್ಟು ತಿನ್ನಲ್ವ ಸ್ವೀಟ್ನ, ಹಾಗಾಗಿ ನನ್ನ ಒತ್ತಾಯಕ್ಕೆ ತಿಂತಾರೆ. ಹೋಳಿಗೆ ಅಂದರೆ ಶಿಕರಣಿ ಇದ್ದರೆ ತಿಂತಾರೆ. ಮಾವಿನ ಹಣ್ಣು ಮಾವಿನ ಹಣ್ಣು ನಾನು ಎಲ್ಲಿಂದ ತಂದು ಶಿಕರಣೆ ಮಾಡಿ ಮಾಡಿ ಇವರಿಗೆಲ್ಲ ಕೊಡಲಿ. ಅಮ್ಮ ಅನ್ನ ಮಾಡಲ ಅಂದರು, ಬೇಡ ಅಮ್ಮ ಇಡ್ಲಿ ಇದಾವಲ್ಲ ಸಾಕು ಅಂತ ಅಂದೆ. ಸೋನುಗೆ ಅನ್ನ ಇದೆಯಂತೆ, ಅವ್ರಿಗೆ ಅನ್ನ ಬೇಕೇ ಬೇಕು. ಅವರೇನು ಸೋನುಗಿರ ಅನ್ನನೇ ಊಟ ಮಾಡ್ತಾರೆ ಏನೋ ಗೊತ್ತಿಲ್ಲ. ನಿನ್ನೆ ರಾತ್ರಿ ಅನ್ನ ಮಾಡಿದ್ರಂತೆ, ಅದೇ ಊಟ ಮಾಡ್ತಾರೆ ಏನೋ ನನಗೂ ಗೊತ್ತಿಲ್ಲ. ಮಜ್ಜಿಗೆ ಕುಡಿಬೇಕು. ಮಜ್ಜಿಗೆ ಕುಡ್ದಿಯಮ್ಮ? ಮಜ್ಜಿಗೆ
ಕೇಳಲ್ಲ, ಒಳಗಿದಾರಲ್ಲ. ತರಕಾರಿ ತಂದು ಕೊಟ್ಟು ಹೋದರು. ಹೋದ್ಸಲ ನಾನು ಹೋದಾಗ ಬೆಂಡೆಕಾಯಿ ಒಯ್ದಿದ್ದೆ, ಅವರೇ ಇವತ್ತು ತರಕಾರಿ ಥರ ಕೇಳಿದ್ರಂತೆ. ಆಮೇಲೆ ಚರ್ಗಕ್ಕೆಲ್ಲ ಬೇಕಲ್ಲ, ನಾನು ಸಾಗರದಲ್ಲಿ ಎಷ್ಟು ಚರ್ಗಕ್ಕೆ ಎಲ್ಲ ಹೆಚ್ಚಿ ಮಾರ್ತಾಯಿದ್ರು. ಚರ್ಗಕ್ಕೆ ನಮ್ಮಲ್ಲಿ ಚಿನ್ನಿಕಾಯಿ ಹಾಕಲ್ಲ, ಅಂದರೆ ಭೂಮಿ ತಾಯಿ ಬಸ್ರಿ ಅಂತ ಬೈಕೆ ಅಂದರೆ ಅದೇ ಮಾಡೋದು, ಈಗ ಬೈಕೆ ಮಾಡ್ತಾರಲ್ವ ಅದೇ ಥರ. ಭೂಮಿ ಹುಣ್ಣಿಮೆ ಏನಂದರೆ ಬಸ್ರಿ ಭೂಮಿ ತಾಯಿ ಅನ್ನೋ ಥರ. ಕೆಲವೊಂದು ಕಡೆ ಚಿನ್ನಿಕಾಯಿ ಕಡುಬು ಮಾಡಿ ಹುಗ್ದಿಡ್ತಾರೆ. ನಮ್ಮ ಅಮ್ಮನ ತವ್ರ ಮನೆ ಕಡೆ ಎಲ್ಲ ಹಂಗೆ ಮಾಡ್ತಾರೆ. ಗದ್ದೆಲಿ ಹುಗಿತಾರಂತೆ, ಗದ್ದೆ ಕೊಯ್ಬೇಕಿದ್ರೆ ಅದನ್ನ ತೆಗೆದು ತಿಂತಾರಂತೆ, ಹಾಳಾಗಿರಲ್ಲ ಅಂತ ಹೇಳ್ತಾರೆ. ನಮ್ಮಲ್ಲಿ ಈ ಬದಿಗೆ ಚಿನ್ನಿಕಾಯಿ ಉಪಯೋಗಿಸಲ್ಲ, ಅಂದರೆ ಬಸ್ರಿಗೆ ನಂಜು ಅನ್ನೋ ಅರ್ಥದಲ್ಲಿ ಉಪಯೋಗಿಸಲ್ಲ. ಆದರೆ ಸಾಗರದಲ್ಲಿ ತುಂಬ ಚಿನ್ನಿಕಾಯಿ ಮಾರ್ತಾಯಿದ್ರು, ಮತ್ತು ಚಿನ್ನಿಕಾಯಿ ಹೋಳು ಮಾಡಿ ಮಾರ್ತಾಯಿದ್ರು. ನಮ್ಮಲ್ಲಿ ಯಾವಾಗ ಚಿನ್ನಿಕಾಯಿ ಕಡುಬು ಮಾಡೋದು ಅಂದರೆ ದೀಪಾವಳಿಗೆ, ಇದಕ್ಕೆ ಏನದು ನೀರು ತುಂಬ್ತೀವಲ್ಲ ಬೂರೆ ಹಬ್ಬ, ಬೂರೆ ಹಬ್ಬಕ್ಕೆ ಚಿನ್ನಿಕಾಯಿ ಕಡುಬನ್ನ ಮಾಡ್ತೀವಿ. ಈ ಟೈಮಲ್ಲಿ ನಮ್ಮಲ್ಲಿ ಮಾಡಲ್ಲ, ಕೆಲವೊಂದು ಕಡೆ ಒಂದೊಂದು ಥರ ಪದ್ಧತಿ ಅಲ್ಲ. ಇದಕ್ಕೆ ಚರ್ಗ ಅಂತ ಮಾಡ್ತೀವಿ. ಎಲ್ಲದು ಸೊಪ್ಪು ಎಲ್ಲ ತೋರಿಸ್ತೀನಿ ನಾನು, ಹಬ್ಬದ ಪ್ರಿಪ್ರೇಷನ್ ಹೇಗಿರುತ್ತೆ ಅನ್ನೋದನ್ನು. ಅದನ್ನು ನಾವು ತೋಟಕ್ಕೆ ಗದ್ದೆಗೆ ಎಲ್ಲ ಬೀರೋದು. ಇವಾಗೆಲ್ಲ ಗದ್ದೆನೇ ಇಲ್ಲ ಅಲ್ಲ. ಈ ಇನ್ನೂ ಹೊಡೆ ಹೊಂಡೋದು ಅಂತ ಹೇಳ್ತಾರೆ, ಗದ್ದೆ ಅದು ತೆನೆ ಆಗ ಟೈಮು ಈಗ, ಅದು ಹೊಡೆ ಹೊಂಡೋದು ಅಂತ ಹೇಳ್ತಾರೆ. ಈ ಟೈಮಲ್ಲೇ ಹೊಡೆ ಹೊಂಡೋದು, ಹೊಡೆ ಹೊಂಡೋ ಟೈಮಲ್ಲೇ ಮಳೆ ಎಲ್ಲ ಬರಬೇಕು ಅಂತ ಹೇಳ್ತಾರೆ. ಆಮೇಲೆ ದೀಪಾವಳಿ ಟೈಮಲ್ಲಿ ಗದ್ದೆ ಬೆಳೆಸೋದು ಅಂತ ಮಾಡ್ತಾರೆ. ವರ್ಷದೊಡ್ಕಿನ ದಿನ, ದೀಪಾವಳಿ ಆಗಿ ಒಂದಿನ ಅಲ್ಲ, ಅದ್ರ ನೆಕ್ಸ್ಟ್ ವರ್ಷದೊಡ್ಕು ಅಂತ ಮಾಡ್ತಾರೆ. ಆವಾಗ ಭತ್ತದ ತೆನೆ ತಂದಿಟ್ಟು ದೇವ್ರ ಕೋಣೆಯಲ್ಲಿ ಪೂಜೆ ಮಾಡಿ ಆ ಹೊಸ ಭತ್ತದಲ್ಲಿ ಪಾಯಸ ಮಾಡಿ, ಅದೇ ಅವತ್ತು ಹಾಲು ಪಾಯಸನೇ ಎಲ್ಲ ಕಡೆ ಮಾಡಿ ಅದನ್ನೇ ಫಸ್ಟು ತಿನ್ನೋದು. ಈ ಥರ ಹಳ್ಳಿಲಿ ಪದ್ಧತಿ ಇರುತ್ತೆ, ಒಂಥರ ಚಂದ ಅದು. ಆದರೆ ಸೌತ್ ಕೇಂದ್ರದಲ್ಲಿ ಅದು ಹೊಸ ಅಕ್ಕಿ ಅನ್ನ ಅಂತಲೇ ಊಟ ಇರುತ್ತೆ, ಅದು ಆಗೋಯ್ತು ಈಗ ಅವ್ರ ಕಡೆ. ನಮ್ಮ ಕಡೆ ದೀಪಾವಳಿ ಟೈಮಲ್ಲಿ ಮಾಡ್ತಾರೆ, ಏನೋ ಅಂತಾರೆ ಅದಕ್ಕೆ. ನಾನು ಶೈವ್ನ ಬಿಡಕ್ಕೆ ಹೋದಾಗ ಅಲ್ಲಿ ಎಲ್ಲರೂ ಕಾರಿಗೆ, ಮನೆಗೆ, ತೋರಣಕ್ಕೆ ಅದೆಲ್ಲ ಕಟ್ಟಿರ್ತಾರೆ, ಭತ್ತದ ತೆನೆ, ಆಮೇಲೆ ಮಾವಿನ ಎಲೆ ಒಳಗೆ ಹಾಕಿ ಕಟ್ಟಿರ್ತಾರೆ. ನಾನು ಈಗೆಲ್ಲ ಯೂಟ್ಯೂಬು ಇನ್ಸ್ಟಾಗ್ರಾಮು ಎಲ್ಲ ಬಂದಮೇಲೆ ನಮಗೂ ಅದೆಲ್ಲ ಗೊತ್ತಾಗಿದೆ, ಇಲ್ಲಾಂದರೆ ನಮಗೂ ನಿಜವಾಗ್ಲೂ ಏನೂ ಗೊತ್ತಾಗ್ತಿರ್ಲಿಲ್ಲ. ಇದು ಯೂಟ್ಯೂಬ್ ಬಂದು ನಿಜವಾಗ್ಲೂ ಒಂದು ಒಳ್ಳೇದಾಗಿದೆ. ಎಲ್ಲೆಲ್ಲಿ ಏನೇನು ನಡೆಯುತ್ತೆ, ಯಾವ ಥರ ಇರುತ್ತೆ, ನಮ್ಮ ಕಡೆ ಯಾವ ಪದ್ಧತಿ ಇರುತ್ತೆ, ಬೇರೆ ಕಡೆ ಯಾವ ಪದ್ಧತಿ ಇರುತ್ತೆ ಅನ್ನೋ ತಿಳ್ಕೊಳೋದಕ್ಕೆ ತುಂಬ ಚೆನ್ನಾಗಿ ಅನ್ಸುತ್ತೆ ಅದು. ಮತ್ತು ಹಳ್ಳಿಗಳದ್ದು ಅಂದರೆ ತುಂಬ ಚೆನ್ನಾಗಿ ಕೂಡ ಓಡುತ್ತೆ ನಿಜವಾಗ್ಲೂ. ಇದೆಲ್ಲ ಒಂದು ನೋಡಿ, ನಾನೀಗ ವಿಡಿಯೋ ಮಾಡಿದ್ರು ಅದೊಂದು ಹಿಂದೆ ಹಿಂಗೆ ಮಾಡ್ತಿದ್ರು ಅಂತ ನಮ್ಮ ಮಕ್ಕಳು ಮೊಮ್ಮಕ್ಕಳು ಯಾ ಮಕ್ಕಳು ನೋಡಿರ್ತಾರೆ, ಮೊಮ್ಮಕ್ಕಳು ಆ ಟೈಮಲ್ಲಿ ನಾವು ಏನು ಹಬ್ಬ ಮಾಡ್ತೀವೋ ಮಾಡಲ್ವೋ ಗೊತ್ತಿರಲ್ಲ, ಅವರು ನೋಡಿ ಅದನ್ನು ಕಲಿಯೋಕ್ಕೂ ಆಗುತ್ತೆ. ನಂಗೆ ಚಿನ್ನಿ ಅದೇ ಅಂತಾಳೆ, ನೀನು ಮತ್ತೆ ಹೊಸದಾಗಿ ರೆಸಿಪಿಗಳನ್ನ ಕ್ಲೀನಾಗಿ ಶೂಟ್ ಮಾಡು ಮಮ್ಮಿ, ಹಳೆ ರೆಸಿಪಿಗಳನ್ನ ಹುಡ್ಕೋಕ್ಕಾಗಲ್ಲ ಅಂತ ಹೇಳ್ತಾಳೆ. ಎಷ್ಟೊಂದು ರೆಸಿಪಿ ಅವಳೇ ಮಾಡೋಕ್ಕೆ ಕೇಳ್ತಾಳೆ, ನಾನು ಹ್ಞೂ ಅಂತೀನಿ. ತುಂಬ ಜನ ಕೂಡ ಕೇಳ್ತಾರೆ. ಆದರೆ ಈಗೇನು ಗೊತ್ತಾ, ರೆಸಿಪಿ ಎಲ್ಲ ಶೂಟ್ ಮಾಡೋಷ್ಟು ನನಗೆ ತಾಳ್ಮೆನೂ ಇಲ್ಲ. ನಾ ಒಂದೇನಂದರೆ ಇನ್ನೊಂದಿನ ಹೇಳ್ತೀನಿ, ಇದು ಬೇಡ, ಏನೋ ಒಂದು ವರ್ಷ ಇದು ಇದಾಗಿಲ್ಲ ಟೈಮು, ಹಾಗಾಗಿ ಇನ್ನೊಂದಿನ ಹೇಳ್ತೀನಿ ಅದನ್ನು.
ಅದೇ ಈಗ ಊಟ ಮಾಡಬೇಕು, ಹಶು ಆಗ್ತಾ ಇದೆ. ಬೆಳಗ್ಗೆ ಉಪ್ಪಿಟ್ಟು ತಿಂದು ಬಂದಿದ್ದೆ, ಉಪ್ಪಿಟ್ಟು ಚೆನ್ನಾಗಾಗಿತ್ತು ಇವತ್ತು. ನಮ್ಮ ಮನೆಯವ್ರಿಗೆ ಕಾಯಿ ಚಟ್ನಿ ಮಾಡಿದ್ದೆ. ಕಾಯಿ ಚಟ್ನಿ ತೋರಿಸಿದ್ನ ಇಲ್ಲ ಗೊತ್ತಿಲ್ಲ. ಕಾಯಿ ಚಟ್ನಿ ಮಾಡೋಕೆ ಹೋಗಿ ಬಿಸಿ ನೀರು ಹಾಕಿದ್ನ, ಅದು ಸ್ವಲ್ಪ ಫ್ರಿಜ್ಜಲ್ಲಿ ಇರೋದ್ರಿಂದ ಅದೆಲ್ಲ ಹಾರಿ ಮತ್ತೆ ಒಂದ್ಸಲ ಅಡುಗೆ ಮನೆ ಒರೆಸ್ಕೊಂಡು ರಗ್ಳೆ ರಾಮಾಯಣ ಮಾಡಿಕೊಂಡು ಆಯಿತು. ಚಿನ್ನಿ ಫ್ರೆಂಡ್ ಒಬ್ಳಿಗೆ ಆಕ್ಸಿಡೆಂಟ್ ಆಗಿದೆಯಂತೆ, ಅದು ನೋಡೋಕೆ ಹೋಗ್ತೀನಿ ಅಂತ ಹೇಳಿದ್ಲು. ಫೋನ್ ಮಾಡಬೇಕು ಈಗ ಏನಾಗಿದೆ ಏನು ಅಂತ. ಹಾಸ್ಟೆಲು ಹಾಸ್ಟೆಲ್ ಅಂತವಳು. ಹಾಗೆ ಚಿಕ್ಕಪ್ಪ ಬಂದಿದ್ದ, ಅವನ ಜೊತೆ ಇಷ್ಟೋ ತನಕ ಮಾತಾಡಿ ಪಾತ್ರೆ ತೊಳಿತಾ ಮಾತಾಡಿದೆ. ಹಾಗೆ ಅವನು ಹೋಗ್ತೀನಿ ಅಂತ ಹೋದ. ಆ ಬಿಸಿಲಲ್ಲಿ ಪಾತ್ರೆ ತೊಳೆದೆ ಎಲ್ಲ ಒಳಗೆ ಬಂದರೆ ನಂಗೆ ಏನೂ ಕಾಣ್ತಾ ಇಲ್ಲ, ಎಲ್ಲ ಮಂಜು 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 ಥರ ಕಾಣ್ತಾ ಇದೆ. ಅವ್ರು ತರಕಾರಿ ತಂದಿದ್ದಾರೆ, ಅಮ್ಸುರ್ಗಿದ್ರೆ ನಂಗೆ ಅಲ್ಲಿ ಏನೂ ಕಾಣ್ತಾನೆ ಇಲ್ಲ. ಆದರೆ ಇದು ಕಾಣ್ತು ನನಗೆ, ಏನಂದರೆ ಇದು ನಾನು ತುಂಬ ಇಷ್ಟಪಟ್ಟು ತಿಂತೀನಿ ಅದನ್ನು, ಎಂಥದದು ಹುಣಸೆಕಾಯಿ. ಅಮ್ಮಗಂದ್ರೆ ಹುಣಸೆಕಾಯಿ ತಿನ್ಬೋದಾ ಅಂತ. ನಮ್ಮಲ್ಲಿ ಹುಣಸೆಕಾಯಿ ಹಾಕಲ್ಲ ಚರ್ಗಕ್ಕೆ, ಈ ಸಲ ತಂದು ಕೊಟ್ಟಿದ್ದಾರೆ. ನಮ್ಮ ರೇಣುಕಕ್ಕ ಬಂದರೆ ಅವಳೆಲ್ಲ ತೊಗೊಬಂದ್ಬಿಡ್ತಾಳೆ. ರೇಣುಕಕ್ಕ ಇವತ್ತು ಬಂದಿಲ್ಲ, ನಾಳೆ ಬರ್ತಾಳಂತೆ. ಹಾಗಾಗಿ ನಮಗೆ ಚರ್ಗದ ಸೊಪ್ಪಲ್ಲೇ ಇವತ್ತು ನಾವೇ ಕೊಯ್ಬೇಕು. ಹಿಂಗೆ ಅಕ್ಕಪಕ್ಕ ಮನೆಯವರೆಲ್ಲ ಅವ್ರವ್ರ ಮನೇಲಿ ಏನೇನು ತರಕಾರಿ ಇದೆ ಅದೆಲ್ಲ ಹಿಂಗೆ ಎಕ್ಸ್ಚೇಂಜ್ ನಡೀತಾ ಇರುತ್ತೆ. ಅದೇ ರೇವಣ್ಣ ಹೀರೆಕಾಯಿ ತಂದ, ಸೌತೆಕಾಯಿ ತಂದ, ನಮ್ಮಮ್ಮ ಅವನಿಗೆ ಅಮಟೆಕಾಯಿ, ಆಮೇಲೆ ಒಂದಷ್ಟು ಸೊಪ್ಪುಗಳು ಎಲ್ಲ ಕೊಟ್ಟರು. ಅವ್ನು ಮತ್ತೆ ಮಜ್ಜಿಗೆ ಹಾಕ್ತಾರೆ ಅವ್ರು, ಅದಕ್ಕೆ ಮಜ್ಜಿಗೆ ಒಯ್ದ. ಹಿಂಗೆ ಹಳ್ಳಿಗಳಲ್ಲಿ ಎಕ್ಸ್ಚೇಂಜ್ ಆಫರ್ಗಳು ನಡೀತಾ ಇರುತ್ತೆ. ನಮ್ಮ ಅಮ್ಮಂದೇ ಹೋಳಿಗೆಗೆ ರೆಡಿ ಆಗ್ತಾ ಇದೆ. ಮತ್ತು ಕೊಟ್ಟೆ ಕೊಟ್ಟೆ ಕಡುಬಿಗೆ ಕೈ ಆಡಬೇಕು, ಸ್ನಾನ ಆಗದೆ ಮಾಡೋಂಗಿಲ್ಲಲ್ಲ, ಅದಕ್ಕೆ ಅವರು ಹುಳಿ ಬರಲ್ಲ ಅಂತ ಹೇಳಿ ಸಂಜೆ ಕೊಟ್ಟೆ ಕಡುಬು ಇದೆ. ಓ ಹಿಂದ್ಗಡೆ ಬೆಂಕಿ ಹಾಕಬೇಕು ಏನೋ ಗೊತ್ತಿಲ್ಲ. ಇಲ್ಲಿದೊಂದು ವ್ಲಾಗ್ ಮಾಡ್ತೀನಿ, ಪ್ರಿಪ್ರೇಷನ್ನು ಹಬ್ಬದ ವ್ಲಾಗ್ ಒಂದು ಹಾಕ್ತೀನಿ. ಏನು ಮಾಡ್ತೀನೋ ನನಗೂ ಗೊತ್ತಿಲ್ಲ. ನನ್ನ ಹತ್ರ ಅಂತೂ ರಾಶಿ ರಾಶಿ ವ್ಲಾಗ್ಗಳಿದ್ದಾವೆ. ಆದರೆ ಯಾವ ಟೈಮಿಗೆ ಹಾಕ್ತೀನಿ, ಏನು ಮಾಡ್ತೀನಿ ಅನ್ನೋದೇ ನನಗೆ ಅರ್ಥ ಆಗ್ತಾಯಿಲ್ಲ, ಅಷ್ಟಿದ್ದಾವೆ. ಶ್ರೇಯು ಬಿಟ್ಟು ಬಂದಿರೋ ವ್ಲಾಗ್ಗಳೇ ಇನ್ನೂ ಬರ್ತಾನೇ ಇದ್ದಾವೆ ಸಿರೀಸು. ಏನೂ ಮಾಡೋಕ್ಕಾಗಲ್ಲ, ನಮ್ಮಂಥ ವ್ಲಾಗರ್ಗಳಿಗೆ ವ್ಲಾಗ್ಗಳು ತುಂಬ ಇರಬೇಕು, ಇಲ್ಲ ಅಂದರೆ ನಮಗೆ ಅದು ಇದು ಮಾಡೋಕ್ಕಾಗಲ್ಲ. ಈ ವ್ಲಾಗ್ನ ಸ್ವಲ್ಪ ಮಧ್ಯೆ ಹಾಕಿ ಆ ಥರ ಏನಾದರೂ ಮಾಡೋಣ ಅಂದ್ಕೊಂಡಿದ್ದೀನಿ. ಶ್ರೇಯು ವ್ಲಾಗು ಆಮೇಲೆ ಹಾಕೋಣ ಆ ಥರನೂ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ಅದಷ್ಟು ಆಗಷ್ಟೊತ್ತಿಗೆ ದೀಪಾವಳಿ ವ್ಲಾಗ್ ಬರುತ್ತೋ ಏನೋ ಗೊತ್ತಿಲ್ಲ ನನಗೆ. ನನಗೆ ಒಂಥರ ನನಗೆ ಹಾಗೇನೆ, ನಂಗೆ ತುಂಬ ಎಲ್ಲದು ವ್ಲಾಗ್ಗಳು ತುಂಬ ಇರಬೇಕು ನನ್ನ ಹತ್ರ. ನನ್ನ ಹತ್ರ ನಿಜ ಹೇಳ್ತೀನಿ, ಒಂದು ಹತ್ತು ಹದಿನೈದು ದಿನದ ಆಗಸ್ಟ್ ವ್ಲಾಗ್ಗಳು ನನ್ನ ಹತ್ರ ಇರುತ್ತೆ. ಹದಿನೈದು ದಿನಕ್ಕಲ್ಲ, ಒಂದು ಫೈ ಒಂದು ತುಂಬ ದಿನದ್ದಿರುತ್ತೆ. ಒಂದು ವೀಕಿಗೆ ಆಗಷ್ಟು ವ್ಲಾಗ್ಗಳು ನಾನು ಶೂಟ್ ಮಾಡಿ ಇಟ್ಕೊಂಡಿರ್ತೀನಿ. ನಾನು ಸ್ವಲ್ಪ ಹಾಗೇನೆ, ಹಾಗಾಗಿನೇ ನನ್ನ ವ್ಲಾಗ್ಗಳು ಸ್ವಲ್ಪ ಲೇಟಾಗೂ ಬರುತ್ತೆ, ಅದೇನೇನೋ ಆಗುತ್ತೆ. ಆದರೆ ನಿಮಗೆ ನನ್ನ ವ್ಲಾಗ್ಗಳು ಸರಿಯಾಗಿ ಸಿಗುತ್ತೆ. ಕಂಟಿನ್ಯೂಸ್ ಆಗಿ ಹಾಕ್ತೀನಿ ನಾನು. ಅಲ್ಲೊಂದು ಸ್ವಲ್ಪ ಹಾಕಿ ಇಲ್ಲೊಂದು ಸ್ವಲ್ಪ ಹಾಕಿ ಕಲಸು ಮೇಲೋಗರ ಮಾಡಲ್ಲ, ತುಂಬ ನೀಟಾಗಿ ಹಾಕ್ತೀನಿ. ಮತ್ತು ವ್ಲಾಗ್ಗಳಲ್ಲೂ ಹೇಳ್ತೀನಿ. ಕೆಲವೊಬ್ಬರು ತುಂಬ ಲೇಟ್ ಆಗುತ್ತೆ ಅಂತಾರೆ, ಏನು ಮಾಡೋಕ್ಕಾಗಲ್ಲ. ಬಚ್ಚಲಿ ಬೆಂಕಿ ಹಾಕಿ ಬಂದಿದ್ದೀನಿ. ಸ ನಂಗೆ ಒಂಚೂರು ಬಿಸಿ ಬಿಸಿ ನೀರು ಹುಚ್ಚಲ್ಲ, ಹಾಗಾಗಿ ನಂಗೆ ಈ ಗೀಝರ್ ಇಷ್ಟ ಆಗಲ್ಲ. ನಂಗೆ ಯಾವಾಗಲೂ ಹಂಡೆಲಿ ಹೋದ ತಕ್ಷಣ ಕಾಲಿಗೆ ಕೈಗೆ ಎಲ್ಲ ಬಿಸಿ ಬಿಸಿ ನೀರಿದ್ದರೆ ಚೆನ್ನಾಗಿರುತ್ತೆ. ಊಟ ಮಾಡಬೇಕು. ಮಜ್ಜಿಗೆನೂ ಕುಡ್ದಿಲ್ಲ. ನಮ್ಮಮ್ಮ ಬಂದಾಗಿಂದ ಕುಡಿತೀಯಾ ತಿಂತೀಯಾ ಏನೂ ಕೇಳಿಲ್ಲ. ಅವ್ರದ್ದೇ ಅವ್ರ ಕೆಲಸ ನಡೀತಾನೇ ಇದೆ. ಪಾತ್ರೆನೂ ಏನು ತೊಳಿ ಅನ್ನಲಿಲ್ಲ, ನಾನೇ ನೋಡಿ ಮತ್ತೆ ಬೈಸ್ ಬೈಯೋದಕ್ಕಿಂತ ಮುಂಚೆ ಪಾತ್ರೆ ತೊಳೆಯೋಣ ಅಂತ.
ಅಮ್ಮ ಹುಣ್ಸೆಕಾಯಿ ಹಾಕಲ್ಲಲ್ಲ ನಮ್ಮ ನಾವು, ಹುಣ್ಸೆಕಾಯಿ ಹಾಕ್ತೀರಾ? ನಂಗೆ ಹಾಂ ಬೈಕೆ ಬೌಕೆ ನಮ್ಮ ಮುಂದೆ ನೋಡಿ ಬೆಂಡೆಕಾಯಿ. ನೀ ತೆಗ್ದಿಟ್ಕೊಂಡ್ಯಾ ಬೆಂಡೆಕಾಯಿನ?
ಇಷ್ಟು ಸ್ವಲ್ಪ ಕೊಟ್ಟಾರಲ್ಲ ಯಾಕ? ನಾವು ಹೋದ್ಸಲ ಒಯ್ದವೆ ಕಡ್ಡಿಕಾಯಿ ಹಾಗೆ ಇದ್ದಾವೆ. ಟಕ್ ಒಂದೇ ದಿನ ಮಾಡಿದ್ವಿ, ಇವ್ರು ಮಾಡಿ ಭಾಳ ಮಾಡಿ ಇಡು ಅಂದಿದ್ರು, ನಂಗೆ ಮಾಡೋಕ್ಕೆ ಆಗಲಿಲ್ಲ. ಮಾಡಬೇಕು. ಹಸಿಮೆಣ್ಸು ಖಾರ ಚಟ್ನಿ ಮಾಡ್ಬೇಕು, ಚೆನ್ನಾಗುತ್ತೆ. ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕಲ್ಲಮ್ಮ. ನಂಗಂತೂ ಹುಣಸೆಕಾಯಿ ಎಷ್ಟು ತಿಂತಿದ್ದೆ ಅಂದರೆ ನಾನು, ಅಮ್ಮ ನಂಗೊಂದು ಒಂದು ಹುಣಸೆಕಾಯಿ ಇಟ್ಕೊಂತೀನಿ ಕಣಮ್ಮ, ನಂಗೆ ಈಗಲೂ ಬಾಯಲ್ಲಿ ನೀರು ಬರುತ್ತೆ. ಹುಣಸೆಕಾಯಿ ಒಂದು ಇಟ್ಕೊಂತೀನಿ.
ಇಟ್ಕೊಂತೀಯ?
ಹಾಂ, ಅಯ್ಯಯ್ಯೋ, ನಮ್ಮ ಅಮ್ಮ ನನಗಿಂತ ಸಣ್ಣ ಹುಡುಗಿ ನೋಡ್ರಿ.
ನಂಗೊಂದು ಎರಡು. ಅಲ್ಲ, ತಿನ್ನಕಲ್ಲ, ಚೆದಲದ್ ಬುಟ್ಟಿ
ಹಾಂ, ನಂಗೆ ತಿನ್ನೋಕ್ಕೆ, ನಾನೆಲ್ಲ ನೀ ತಿನ್ನೋಕೆನಾ ಅಂತ ಅಂದ್ಕೊಂಡೆ. ಕೊನೆಗೆ ತೋರಿಸ್ತೀನಿ.
ಚೆದಲದ್ ಬುಟ್ಟಿ
ಯಾಕೆ ಬಳೆ ಇಟ್ಕೊಂಡಿಲ್ಲಲ್ಲ?
ಒಡೆದು
ಬಳೆ ಹಾಕ.
ಸಾಕಲ್ಲ.
ಹ್ಞೂ ಹಾಂ,
ನಿಂಗೆ ಬೇಕಾ ಇವು? ಚಟ್ನಿ ಮಾಡಬೇಕು ಟಕ್.
ಈಗ ಸೊಪ್ಪು ಕೊಯ್ಯಿ ಅಂತಾರೆ. ಈ ಥರ ರಣ ರಣ ಅಂತ ಇತ್ತು ಬಿಸಿಲು. ಅಲ್ಲಿ ಪಾತ್ರೆ ತೊಳೆದೆ ತಲೆ ಇನ್ನೂ ಸರಿಯಾಗಿಲ್ಲ ನಂದು, ಒಳಗಡೆ ಏನೂ ನೆಟ್ಟು ಕಣ್ಣೇ ಕಾಣಲ್ಲ, ಹಾಗಾಗಿ. ಹಾಂ ಹಾಂ ಅದೇ ಈಗ ನಮ್ಮ ಅಮ್ಮಗೆ ನಾನು ನೆನಪಾಗಿದ್ದೀನಿ. ಬಂದಾಗಿಂದ ಕೇಳಿದ್ಯಾ ಏನಾರು ಕುಡಿದ್ಯಾ ತಿಂದ್ಯಾ ಅಂತ ಕೇಳಿದ್ಯಾ ಅಂದೆ. ತಿಂಡಿ, ಹಾಂ ತಿಂಡಿ ತಿನ್ನು ಅಂದರು. ಹ್ಞೂ
ಇಡ್ಲಿ ಮಾಡಿ ತಿಂಡಿ ತಿನ್ನು, ಒಂದು ಚಟ್ನಿ ಐತಿ, ಸಾಂಬಾರು ಮಾಡೀನಿ ಅಂತ.
ಹ್ಞೂ ತಿಂಡಿ ತಿನ್ನು ಅಂದರು. ಆಮೇಲೆ ನಾವೊಂದು ಸುಮಾರು ಹೊತ್ತಿಗೆ ಅವರು ಎಮ್ಮೆ ಹೊಡಿಯೋದ್ರಾಗೆ ಇದ್ದರು, ಅವ್ರಿಗೂ ಹಬ್ಬದ ಕೆಲಸ ಅಲ್ಲ, ಆ ಟೆನ್ಷನಲ್ಲೇ ಇದ್ದರು. ಬಾಳೆಹಣ್ಣು ತೊಗೊಂಬಂದಿದ್ದೆ ಒಂದು ಎರಡು ಚಿಪ್ಪು, ಅದರಲ್ಲಿ ಎರಡು ಬಾಳೆಹಣ್ಣು ಹಾಳಾಗಿದ್ದಾವೆ, ಬಾಕಿ ಎಲ್ಲ ಚೆನ್ನಾಗಿದ್ದಾವೆ. ಇದೇನೋ ಒಂಥರ ಬೇರೆ ಥರ ಇದೆ ಹಣ್ಣು. ಅಮ್ಮ ಸೇಲಂ ಅಂದರು, ನನಗೂ ಹಂಗೆ ಅನ್ನಿಸ್ತು.
ಸೇಲಮ್ಮ.
ಅದೇ ಒಂಥರ ಘಮ ಘಮ ಇದ್ದಾವೆ ಬಸ್ಸಲ್ಲೇ.
ಹ್ಮ್, ಹುಳಿ ಇವು.
ಹಾಂ,
ಇವು ಹುಳಿ ಮಿಟ್ಲಷ್ಟು ಸ್ವೀಟ್ ಬರಲ್ಲ ಇವು.
ಚೆನ್ನಾಗಿದ್ದಾವೆ. ನನಗೆ ಅಲ್ಲಿ ಸಿಕ್ಕಾರ ಸಿಗ್ತವೆ.
ನೀವು ಸ್ವಲ್ಪ ಮಾಡ್ತೀನಿ ಅಂದಲ್ಲ.
ಹ್ಞೂ ಮಾಡ್ತೀನಿ, ನಿಂಗೆ ಎಷ್ಟು ಬೇಕು ಅಷ್ಟು ಇಟ್ಕ.
ನಾನು ಸಾಕು.
ಅದು ಮಾಡಿಲ್ಲಲ್ಲಮ್ಮ ಮಜ್ಜಿಗೆ?
ಅದು ಮಾಡಿಲ್ಲ.
ಬೆಲ್ಲ ಮಜ್ಜಿಗೆ ಕುಡಿಬೇಕಿತ್ತು.
ಇಷ್ಟು ಸಾಕು.
ಆವಾಗ ತಾನೇ ಕಡ್ದಿರೋ ಮಜ್ಜಿಗೆ ಕುಡಿದೆ ತುಂಬ ದಿನ ಆಗೋಗಿತ್ತು. ಎಷ್ಟು ಸಲ ಊರಿಗೆ ಹೋದರೂ ನಾನು ಮಜ್ಜಿಗೆನೇ ಕುಡ್ದಿರಲಿಲ್ಲ. ಅವತ್ತು ಲಾಸ್ಟಿಗೆ ಬರೋ ದಿನ ಅಮ್ಮ ಹದ ಮಾಡಿದ್ರಲ್ಲ ಅವತ್ತಷ್ಟೇ ಕುಡ್ದಿದ್ದೆ. ಇಲ್ಲಾಂದರೆ ನನಗೆ ಮಜ್ಜಿಗೆ ಕಡ್ದ ತಕ್ಷಣ ಬೆಲ್ಲ ಹಾಕ್ಕೊಂಡು ಮಜ್ಜಿಗೆ ಕುಡಿಯೋ ಅಭ್ಯಾಸ ಜಾಸ್ತಿ. ನಮ್ಮಮ್ಮ ನೋಡಿ ಇಡ್ಲಿ ಸಾಂಬಾರಿಗೆ ಕೋಸಂಬರಿ ಮಾಡಿದ್ದಾರೆ. ನಮ್ಮಮ್ಮಂಗೆ ಏನೇ ಮಾಡಿದರೂ ಒಂಚೂರು ಕೋಸಂಬರಿ ಇರಲೇಬೇಕು. ನಾನು ನಮ್ಮಮ್ಮ ತಿಂದಷ್ಟು ಸೌತೆಕಾಯಿ ಇನ್ಯಾರೂ ತಿನ್ನಲ್ಲ ಅನಿಸುತ್ತೆ. ನಮಗೆ ಊಟದ ಜೊತೆ ಒಂದು ಸೌತೆಕಾಯಿ ಇದ್ರೇ ಒಂದು ಸಮಾಧಾನ. ನಾನು ಅನ್ನ ಏನು ಮಾಡೋದು ಬೇಡ ಅಂದಿದ್ದೆಲ್ಲ, ಅದಕ್ಕೆ ಅವರು ಅನ್ನನೂ ಮಾಡಿರಲಿಲ್ಲ. ಇಡ್ಲಿ ಮತ್ತು ಸಾಂಬಾರು ತುಂಬ ಚೆನ್ನಾಗಿತ್ತು. ನಮ್ಮೂರಲ್ಲಿ ತರಕಾರಿ ಮಾರೋರು ಬರ್ತಾರಂತೆ, ಹಿಂದಿನ ದಿನ ಬರೋದಾಗಿತ್ತಂತವರು ಬಂದಿರಲಿಲ್ಲ. ಹಾಗಾಗಿ ಅಮ್ಮನ ಹತ್ರ ಕೊತ್ತಂಬರಿ ಸೊಪ್ಪು ಇರಲಿಲ್ಲ ಅಂತೆ. ತರಕಾರಿ ಮಾರೋರು ಯಾರೋ ಇವ್ರು ಹೊಸಬ್ರು ಬಂದಿದ್ದರು, ಅಮ್ಮ ಕೊತ್ತಂಬರಿ ಸೊಪ್ಪಿದ್ದರೆ ಇಸ್ಕೊಂಬ ತೊಗೊಂಬ ಅಂತ ಕಳಿಸಿದ್ರು. ನೋಡಿದ್ರೆ ಅವ್ರ ಹತ್ರ ಕೊತ್ತಂಬರಿ ಸೊಪ್ಪೇ ಇರಲಿಲ್ಲ, ಬಾಕಿ ಎಲ್ಲ ತರಕಾರಿಗಳಿತ್ತು, ಅದು ಯಾವುದೂ ಬೇಡ ಅಂತ ಹೇಳಿದ್ರು. ಮತ್ತು ನಾನು ಕೂಡ ಕೊತ್ತಂಬರಿ ಸೊಪ್ಪಿಲ್ಲಲ್ಲ, ಹಾಗಾಗಿ ತೊಗೊಂಡ್ಲಿಲ್ಲ. ಅವರು ಕೂಡ ಹೋದರು. ಹಾಗೆಯೇ ನಾಳೆ ವ್ಲಾಗಲ್ಲಿ ಹಬ್ಬದ ಪ್ರಿಪ್ರೇಷನ್ ಹಾಗೆ ಹಬ್ಬದ ವ್ಲಾಗ್ ಎರಡೂ ಒಟ್ಟಿಗೆ ಹಾಕ್ತೀನೇನೋ ಗೊತ್ತಿಲ್ಲ. ಅಮ್ಮ ಹಬ್ಬದ ಅಡುಗೆ ಮಾಡೋದಕ್ಕೆ ಅಂತ ಎಲ್ಲ ರೆಡಿ ಮಾಡ್ತಾಯಿದ್ರು. ನಾನು ಬಸ್ಸಲ್ಲಿ ಬಂದಿದ್ದೆ ಅಲ್ಲ, ಹಾಗಾಗಿ ನಾನು ಏನೂ ಮುಟ್ಲಿಲ್ಲ. ಚಿಕ್ಕಪ್ಪ ಬಂದಿದ್ದ, ಹಾಗಾಗಿ ಅವನಿಗೆ ಒಂದು ಲೋಟ ಟೀ ಮಾಡಿಕೊಡು ಅಂತ ಹೇಳಿದ್ರು ಅಮ್ಮ.
ನಾನು ಚಿಕ್ಕಪ್ಪ ಸೇರಿ ಇಬ್ಬರು ಈಗ ಸಂಜೆ ಟೀ ಕುಡಿತಾ ಇದ್ದೀವಿ ನಾಲ್ಕು ಗಂಟೆ ಅಷ್ಟೊತ್ತಿಗೆ. ನಾನು ಇಷ್ಟೊತ್ತಿಗೆ ಟೀ ಕುಡಿಯಲ್ಲ, ನಾನು ತುಂಬ ಏನೂ ಕುಡಿತಾ ಇಲ್ಲ, ಒಂದು ಚೂರೆ ಒಂದು ಗುಟುಕು ಅಂತಾರಲ್ವ ಅಷ್ಟು ಮಾತ್ರ ಕುಡಿತಾ ಇದ್ದೆ. ಹಾಗೆ ಹಬ್ಬಕ್ಕೆ ಅಂತ ಊರಿಗೆ ಹೋಗಿದ್ದೀನಲ್ಲ, ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನಾಳೆ ಹಬ್ಬದ ಪ್ರಿಪ್ರೇಷನ್ ಹಾಗೆ ಹಬ್ಬದ ವ್ಲಾಗ್ ಎರಡೂ ಒಟ್ಟಿಗೆ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾಳೆ ವ್ಲಾಗಿಗಾಗಿ ಕಾಯ್ತಾ.